ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನಲ್ಲಿ ಅಧ್ಯಾಯ 3 ಅಭ್ಯಾಸ 3.1ರಲ್ಲಿ ನಾವು 5ನೇ ಪ್ರಶ್ನೆಯನ್ನು ಬಿಡಿಸ್ತಾ ಇದ್ದೀವಿ. ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯ ಅರ್ಧವು 36 ಮೀಟರ್. ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಉದ್ದ ಅಗಲ ಅಂತ ಕೊಟ್ಟಿದ್ದಾರೆ, ಅದಕ್ಕಾಗಿ ಉದ್ದವನ್ನು ಎಕ್ಸ್ ಆಗಿರಲಿ ಅಗಲವನ್ನು ವಾಯ್ ಆಗಿರಲಿ ಅಂತ ನಾವು ತಗೊಂಡಿದ್ವಿ. ಇಲ್ಲಿ ನಾವು ಎರಡು ಸಿಚುವೇಶನನ್ನು ಕೊಟ್ಟಿದ್ದಾರೆ. ಮೊದಲನೇದು ಒಟ್ಟು ಸುತ್ತಳತೆ ಕೊಟ್ಟಿದ್ದಾರೆ, ಅದರ ಅರ್ಧ ಅಂತ ಕೊಟ್ಟಿದ್ದಾರೆ. ಸುತ್ತಳತೆಯ ಅರ್ಧ ಅದು ಯಾವುದು ಆಯತಾಕಾರದಲ್ಲಿದೆ, ಹೌದಾ? ಆಯತಾಕಾರದಲ್ಲಿದೆ. ಅದರ ಈ ಆಯತಾಕಾರದ ಹೂದೋಟದ ಒಟ್ಟು ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? 36 ಕೊಟ್ಟಿದ್ದಾರೆ. ಅಂದರೆ ಉದ್ದ ಮತ್ತು ಅಗಲ, ಹೌದಾ? ಈಗ ಆಯತಾಕಾರದ ಸುತ್ತಳತೆಯ ಸೂತ್ರ ಏನಾಗಿರುತ್ತೆ ನಮ್ಮದು? 2 ಗುಣಿಲೆ ಎಲ್ ಪ್ಲಸ್ ಬಿ, ಅಂದರೆ ಉದ್ದ ಪ್ಲಸ್ ಅಗಲ ಅಂದಂಗೆ. ಇಲ್ಲಿ ಇದರ ಅರ್ಧ ಅಂತ ಹೇಳಿದ್ದಾರೆ, ಹೌದಾ? ಅಂದರೆ ಅರ್ಧ ಅಂದರೆ ಏನು ಮಾಡ್ಬೋದು ನಾವು? 1/2 ಗುಣಿಲೆ 2 ಎಲ್ ಪ್ಲಸ್ ಬಿ. ಇದು ಒಂದಿದ್ದರೆ ಇದರ ಅರ್ಧ, ಎರಡೊಂದು ಎರಡು ಅಂದರೆ ಕ್ಯಾನ್ಸಲ್ ಆದರೆ ಇದು ಎಲ್ ಪ್ಲಸ್ ಬಿ ಉಳಿಯುತ್ತೆ, ಹೌದಾ? ಎಲ್ ಪ್ಲಸ್ ಬಿ ಅಂದರೆ ಅರ್ಧ ಆಯತದ ಸುತ್ತಳತೆ. ಇದು ಎಷ್ಟಾಗಿರುತ್ತೆ? ಎಲ್ ಪ್ಲಸ್ ಬಿ, ಅದು ಕೊಟ್ಟಿದ್ದಾರೆ ಅವರು 36 ಮೀಟರ್. ಇದು ಒಂದು ನಮ್ಮ ಸಮೀಕರಣ ಆಯಿತು. ಇನ್ನೊಂದು ಸಿಚುವೇಶನ್ ಕೊಟ್ಟಿದ್ದಾರೆ, ಉದ್ದವು ಅಗಲಕ್ಕಿಂತ 4 ಮೀಟರ್. ಉದ್ದ ಏನಿದೆಲ್ಲ ಎಕ್ಸ್, ಉದ್ದ ಏನಿದೆಲ್ಲ ಎಕ್ಸ್, ಇದು ಅಗಲಕ್ಕಿಂತ ವಾಯ್ಗಿಂತ 4 ಹೆಚ್ಚಾಗಿದೆ. ಇದು ಎರಡನೇ ಸಮೀಕರಣ. ಇದರಿಂದನೇ ನಾವು ಎರಡು ಬಾಕ್ಸ್ಗಳನ್ನು ಹಾಕೋಬೇಕು, ಆಮೇಲೆ ನಕ್ಷಾಕ್ರಮದಿಂದ ಇದನ್ನೇ ನಾವು ಕಂಡುಹಿಡಿಬೇಕು. ಇವಾಗ ನಾನು ಎರಡು ಬಾಕ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಲ್ ಪ್ಲಸ್ ಬಿ 36 ಇತ್ತಲ್ಲ, ಎಲ್ ಅಂದರೆ ನಾವು ಎಕ್ಸ್ ತೊಗೊಂಡಿವಿ ಉದ್ದ, ಅಗಲ ಅಂದರೆ ವಾಯ್ ತೊಗೊಂಡಿವಿ, ಅಂದರೆ ಎರಡೂ ಸೇರಿಸಿದ್ರೆ 36 ಆಗುತ್ತೆ. ಆಮೇಲೆ ಇನ್ನೊಂದು ನಾವು ಮಾಡ್ಕೊಂಡಿರುವ ಸಮೀಕರಣ ಎರಡನೇ ಸಮೀಕರಣ ಇಲ್ಲಿ. ಇದರಿಂದ ನಾವು ಎರಡು ಬಾಕ್ಸ್ಗಳನ್ನು ಮಾಡಬೇಕು ನಕ್ಷಾಕ್ರಮದ ಸಲುವಾಗಿ. ಈಗ ಎಕ್ಸ್ನ ಜಾಗದಲ್ಲಿ ನಾವು 0 2 ಇಡ್ತಿದ್ವಿ, ಆದರೆ ಇಲ್ಲಿ ಸಂಖ್ಯೆ 36 ಇದೆ, ಹೌದಾ? ಅದಕ್ಕಾಗಿ ಅದರ ಪ್ರಕಾರನೇ ನಾವು ಇಡಬೇಕು. ಇಲ್ಲಿ 36 ಇದೆ. ಈಗ ನಾನೇನು ಇಟ್ಕೋತೀನಿ, ಇಲ್ಲಿ ಎಕ್ಸ್ನ ಬೆಲೆ ಇಲ್ಲಿ ನಾವು 20 ಇಟ್ಕೋತೀನಿ, ಇಲ್ಲಿ 24, ಹೌದಾ? ಇಲ್ಲಿ ವಾಯ್ನ ಬೆಲೆ ಇಟ್ಕೋಬೇಕು ನಾವು, ಈಸಿ ಆಗುತ್ತೆ. ಬರೀ ವಾಯ್ನ ಬೆಲೆ ಪ್ಲಸ್ ಮಾಡಿಕೊಂಡ್ರೆ 4 ಆಗುತ್ತೆ. ಇಲ್ಲಿ ನಾವೇನು ಮಾಡ್ಬೋದು, 0 2 ಇಟ್ಕೋಬೋದು, ಯಾಕಂದರೆ ಸಣ್ಣ ಸಂಖ್ಯೆ. ಈಗ ನಾವು ಎಕ್ಸ್ನ ಜಾಗದಲ್ಲಿ 20 ಇಟ್ಟು ಮಾಡಬೇಕು. 20 ಪ್ಲಸ್ ವಾಯ್ ಸಮನಾಗಿದೆ 36. ಎಕ್ಸ್ನ ಜಾಗದಲ್ಲಿ 20 ಅಷ್ಟೇ ಚೇಂಜ್ ಮಾಡಿದ್ದೀನಿ. ವಾಯ್ 36 ಅಂದರೆ ಪ್ಲಸ್ 20 ಇದ್ದಿದ್ದು ಮೈನಸ್ 20 ಆಗುತ್ತೆ. ವಾಯ್ನ ಬೆಲೆ 36ರಲ್ಲಿ 20 ಹೋಯಿತು ಅಂದರೆ ಉಳಿತು 16, ಅಂದರೆ ವಾಯ್ನ ಬೆಲೆ 16. ಅದೇ ರೀತಿಯಾಗಿ 24 ಇಟ್ಟು ಮಾಡಬೇಕು ಒಂದ್ಸಲ. ವಾಯ್ ಸಮನಾಗಿದೆ 36, ಎರಡನೇ 24 ಇದೆ, ಅಂದರೆ ವಾಯ್ 36ರಲ್ಲಿ 24ನ್ನು ನಾವು ಕಳಿಬೇಕು, ಉಳಿತೆಷ್ಟು 12. ಈ ರೀತಿ ನಮಗೆ 12 ಆನ್ಸರ್ ಬರುತ್ತೆ. ಇವಾಗ ಇಲ್ಲಿ ವಾಯ್ನ ಬೆಲೆ 0 ಇಟ್ಕೊಂಡ್ವಿ. ಇಲ್ಲಿ 0 ಇಟ್ಕೊಂಡ್ರೆ 0 ಪ್ಲಸ್ 4 ಮಾಡ್ರಿ, ಅದು 4 ಬರುತ್ತೆ. ವಾಯ್ನ ಜಾಗದಾಗ ಇಲ್ಲಿ 2 ಇಟ್ಕೊಂಡ್ರೆ 2 ಪ್ಲಸ್ 4 ಮಾಡಿಕೊಂಡ್ರೆ 6 ಆಗುತ್ತೆ. ಇದು ಸ್ವಲ್ಪ ಈಸಿ. ಈ ರೀತಿ ಮಾಡ್ಕೊಂಡ್ಮೇಲೆ ನಾವು ಮತ್ತೆ ಗ್ರಾಫನ್ನು ಮಾಡಬೇಕು.
ಇವಾಗ ನಾವು ಈ ಥರದ ಒಂದು ಗ್ರಾಫನ್ನು ಮಾಡಬೇಕು. ಇಲ್ಲಿ ಬಾಕ್ಸ್ನಲ್ಲಿ ನೋಡಿದ್ರೆ ಎಲ್ಲ 4ರಿಂದ ಭಾಗ ಹೋಗ್ತದೆ, ಅದಕ್ಕಾಗಿ ನಾವು 4ರ ಮಗ್ಗಿಯಲ್ಲೇ ಮಾಡ್ಕೊಂಡಿದ್ದೇನೆ. ಅಂದರೆ 4, 8, 12 ಈ ಸೈಡ್ನೂ ಅಷ್ಟೇ. ಇಲ್ಲಿ 24 ಗರಿಷ್ಠ ಇದೆ, ಅದಕ್ಕಾಗಿ ಇಲ್ಲಿ 24 ಎಕ್ಸ್ನ ಜಾಗದಲ್ಲಿ ಇಲ್ಲಿನೂ 16 ಇದೆ, ನಾನು 24 ತನಕ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ನಾವು ಮೊದಲನೇ ಬಾಕ್ಸನ್ನು ಬಿಡಿಸ್ತೀವಿ. ಅಂದರೆ 20 16, ಅಂದರೆ ಮೊದಲನೇದು 20 ಎಕ್ಸ್ನಲ್ಲಿ, ವಾಯ್ನಲ್ಲಿ 16, ಅಂದರೆ ಇವೆರಡು ಜಾಯಿನ್ ಇಲ್ಲೇ ಆಗುತ್ತೆ, ಅದಕ್ಕಾಗಿ ಇಲ್ಲೊಂದು ಪಾಯಿಂಟ್. ಆಮೇಲೆ 24 ಎಕ್ಸ್ನಲ್ಲಿ, ವಾಯ್ನಲ್ಲಿ 12, ಅಂದರೆ ಈ ಜಾಗದಲ್ಲಿ, ಅಂದರೆ ಇಲ್ಲೊಂದು ಪಾಯಿಂಟ್ ಆಗುತ್ತೆ. ಇವೆರಡೂ ಪಾಯಿಂಟನ್ನು ನಾವು ಜಾಯಿನ್ ಮಾಡ್ತೀವಿ ಈ ರೀತಿಯಾಗಿ. ನೆಕ್ಸ್ಟ್ ಎರಡನೇ ಬಾಕ್ಸನ್ನು ಬಿಡಿಸ್ತೀವಿ. 4 0, ಅಂದರೆ ಎಕ್ಸ್ ಜಾಗದಲ್ಲಿ 4 ಎಕ್ಸ್ ಲೈನ್ನ ಮೇಲೆ, ಆಮೇಲೆ ವಾಯ್ನಲ್ಲಿ 0, ಅಂದರೆ ಅದು ಇಲ್ಲೇ ಕನೆಕ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು 6 2, ಇಲ್ಲಿ 6 ಇಲ್ಲ ಅಂದರೆ ಇದರ ನಡಬರ್ಕ್ ಬರ್ತದೆ. 4 5 6 7 8, ಅಂದರೆ ಇಲ್ಲಿ ಮಿಡಲ್ನಲ್ಲಿ ಬರುತ್ತೆ. ಇದು 6, ಆಮೇಲೆ 2 ವಾಯ್ನಲ್ಲಿ 2 0 ಮತ್ತು 4ರ ನಡಬರ್ಕ ನಡುವಿನ ಲೈನಲ್ಲಿ ಬರುತ್ತೆ, ಅಂದರೆ ಇದು ಇಲ್ಲಿ ಜಾಯಿನ್ ಆಗುತ್ತೆ, ಅಂದರೆ ಇಲ್ಲೊಂದು. ಇದನ್ನು ನಾವು ಎರಡು ಕನೆಕ್ಟ್ ಮಾಡಿ ಎಕ್ಸ್ಟೆಂಡ್ ಮಾಡ್ತೀವಿ ಈ ರೀತಿ. ಇವಾಗ ಎರಡು ಲೈನ್ ಎಲ್ಲಿ ಜಾಯಿನ್ ಆಗ್ತದಲ್ಲ, ಇಲ್ಲಿ ಇದು ಪಾಯಿಂಟ್ ಇದೆ ನಮ್ಮದು 20 ಮತ್ತು ಇಲ್ಲಿ ವಾಯ್ನ ಜಾಗದಲ್ಲಿ 16, ಇದೊಂದು ಪಾಯಿಂಟ್. ಇಲ್ಲಿ 4 0, ಇದು ನಮ್ಮದಿದ್ದಿದ್ದು 6 2, ಇಲ್ಲಿ ಬಂದಿದ್ದು 24 12. ಈ ರೀತಿ ಪಾಯಿಂಟ್ಸನ್ನು ಬರಿತೀವಿ. ಆಮೇಲೆ ಇದು ಎಲ್ಲಿ ಜಾಯಿನ್ ಆಗ್ತದಲ್ಲ, ಇದು ಎಕ್ಸ್ನ ಮೇಲೆ 20, ಅಂದರೆ ಎಕ್ಸ್ ನಮಗೆ ಬಂದಿದ್ದು 20, ಆಮೇಲೆ ವಾಯ್ನಲ್ಲಿ ಇದು 16ರಲ್ಲಿ ಕನೆಕ್ಟ್ ಆಗಿದೆ, ಅಂದರೆ ವಾಯ್ ಬರುತ್ತೆ 16. ಇಷ್ಟು ನಮ್ಮ ಆನ್ಸರ್. ಅಂದರೆ ಉದ್ದ ಏನಾಗಿರುತ್ತೆ 20 ಆಗಿರುತ್ತೆ, ವಾಯ್ ಏನಾಗಿರುತ್ತೆ ಅಂದರೆ ಅಗಲ ಎಷ್ಟಾಗಿರುತ್ತೆ 16 ಆಗಿರುತ್ತೆ. ಅಂದರೆ ನಾವು ನೋಡಬಹುದು ಉದ್ದವು ಅಗಲಕ್ಕಿಂತ 4 ಮೀಟರ್ ಹೆಚ್ಚು, ಉದ್ದವು ಅಗಲಕ್ಕಿಂತ ಎಷ್ಟಿದೆ 4 ಮೀಟರ್ ಹೆಚ್ಚಾಗಿದೆ. ಇಷ್ಟು ಐದರಲ್ಲಿ ಐದನೆಯ ಕ್ವಶನ್. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್, ರೇಖಾತ್ಮಕ ಸಮೀಕರಣ 2x + 3y - 8 ಅನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂತಹ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಅಂದರೆ ನಮಗೆ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ಅದೇ ಬರ್ಕೋತೀವಿ ನಾವು. 2x 3y - 8 ಸಮನಾಗಿದೆ 0. ಇದು ಇಲ್ಲಿನೂ ಸೇಮ್ ಬರಿಬೇಕು. ಆಮೇಲೆ ಇಲ್ಲಿನೂ ಅದೇ ರೀತಿ 2x + 3y - 8. ಅಂದರೆ ಇನ್ನೊಂದು ಸಮೀಕರಣವನ್ನು ನಾವೇ ಬರಿಬೇಕು. ಅದು ಯಾವ ರೀತಿ ಇರಬೇಕು ಅಂದರೆ ಛೇದಿಸುವ ರೇಖೆಯಾಗಿರಬೇಕು. ಅಂದರೆ a1 upon a2 b1 b2 ಅಸಮ ಇರಬೇಕು. ಸಮಾಂತರ ರೇಖೆಗಳು ಇರಬೇಕು.
ಹೌದಾ? ಅಂದರೆ ಇದು a1 a2 b1 b2 ಸಮ ಇರಬೇಕು, c1 c2 ಅಸಮ ಇರಬೇಕು. ಐಕ್ಯಗೊಳ್ಳುವ ರೇಖೆ ಮೂರು ಸೇಮ್ ಆಗಿರಬೇಕು. ಆ ರೀತಿಯ ಒಂದು ಸಮೀಕರಣವನ್ನು ನಾವು ಮಾಡಬೇಕು. ಈಗ ಛೇದಿಸುವ ರೇಖೆ ಅಂತ ಹೇಳಿದ್ದಾರೆ, ಹೌದಾ? ಅಂದರೆ ಇಲ್ಲಿ ನಾನು ಯಾವ ರೀತಿ ಇಟ್ಕೋಬೇಕು ಅಂದರೆ ಎಕ್ಸ್ ಪ್ಲಸ್ ವೈ, ಈಗ ಈ ರೀತಿಯ ಸಹಗುಣಕವನ್ನು ಇಟ್ಕೋಬೇಕು. ಈಗ ನಾನು 4 ಇಟ್ಕೊಂಡ್ರೆ 2 1 2, 2 2 4, 1 ಭಾಗಿಲೆ 2 ಆಯಿತು, ಹೌದಾ? ಇಲ್ಲಿ 1 ಭಾಗಿಲೆ 2 ಬರಬಾರ್ದು, ಹೌದಾ? ನಾನು ವಾಯ್ ಅಷ್ಟೇ ಇಟ್ಕೋತೀನಿ. ಇಲ್ಲಿ ಬೇಕಾದರೆ ನಾವು ಏನು ಬೇಕಾದರೆ ಇಟ್ಕೋಬೋದು. 8 2 ಇಟ್ಕೋತೀನಿ, ಯಾಕಂದರೆ ಮುಂದೆ ನಾವು ನೋಡುವಂಗಿಲ್ಲ. ಇಲ್ಲಿ ಏನೂ ಇರಲಿಲ್ಲ ಅಂದರೆ 1 ಇರುತ್ತೆ, ಹೌದಾ? ಅಂದರೆ a1 upon a2 ಏನಾಗುತ್ತೆ? 2 ಭಾಗಿಲೆ 4 ಅಂದರೆ 1 ಭಾಗಿಲೆ 2 ಬಂತು. b1 ಭಾಗಿಲೆ b2 ಏನಾಗಿರುತ್ತೆ? 3 ಭಾಗಿಲೆ 1 ಬರುತ್ತೆ. ಅಂದರೆ ಇದು a1 ಭಾಗಿಲೆ a2 ಅಸಮ ಆಯಿತು, b1 ಭಾಗಿಲೆ b2. ಈ ರೀತಿ ಇತ್ತು ಅಂದರೆ ಇದು ಛೇದಿಸುವ ರೇಖೆಗಳಾಗಿರ್ತವೆ, ಹೌದಾ? ಈಗ ಸಮಾಂತರ ರೇಖೆಗಳು ಅಂದರೆ ಈಗ ನಾವು ಸೇಮ್ ನಾನು 2 ಇಟ್ಕೋತೀನಿ, 2 1 2, 2 2 4, ಇಲ್ಲಿನೂ 3 1 3, 3 2 6, 1 ಭಾಗಿಲೆ 2, 1 ಭಾಗಿಲೆ 2 ಬಂತು. ಇಲ್ಲಿ ಸೇಮ್ ಆಗಬಾರ್ದು, ಅದಕ್ಕಾಗಿ ನಾನು 1 ಇಟ್ಕೋತೀನಿ. a1 ಭಾಗಿಲೆ a2 ಅಂದರೆ 2 ಭಾಗಿಲೆ 4, 2 1 2, 2 2 4 ಅಂದರೆ 1 ಭಾಗಿಲೆ 2 ಬಂತು. ಇಲ್ಲಿ b1 ಭಾಗಿಲೆ b2 ಅಂದರೆ 3 ಭಾಗಿಲೆ 6 ಬಂತು. 3 1 3, 3 2 6 ಅಂದರೆ 1 ಭಾಗಿಲೆ 2, ಇವೆರಡೂ ಸೇಮ್ ಬಂತು. ಇವಾಗ c1 ಭಾಗಿಲೆ c2 ಅಂದರೆ 8 ಭಾಗಿಲೆ 1 ಅಂದರೆ ಇದು ಅಸಮ ಆಯಿತು. ಅದಕ್ಕಾಗಿ a1 ಭಾಗಿಲೆ a2 ಸಮ b1 ಭಾಗಿಲೆ b2, ಆದರೆ c1 ಭಾಗಿಲೆ c2 ಏನಾಗಿರುತ್ತೆ? ಅಸಮ. ಇದು ಈ ರೀತಿ ಬಂದರೆ ಇದು ಏನಾಗಿರುತ್ತೆ? ಸಮಾಂತರ ರೇಖೆಗಳು. ಐಕ್ಯಗೊಳ್ಳುವ ರೇಖೆ ಅಂದರೆ ಮೂರು ಏನಾಗಿರಬೇಕು? ಸೇಮ್ ಆಗಿರಬೇಕು. ಅಂದರೆ 2 1 2, 2 3 6, 3 1 3, 3 3 9, 8 1 8, 8 3 24, ಈ ರೀತಿಯಾಗಿ ನಾವು ಇಟ್ಕೋತೀವಿ. ಇವಾಗ a1 ಭಾಗಿಲೆ a2, b1 ಭಾಗಿಲೆ b2, ಇನ್ನೊಂದು c1 ಭಾಗಿಲೆ c2. ಈಗ 2 ಭಾಗಿಲೆ 6 ಅಂದರೆ 2 1 2, 2 3 6, 1 ಭಾಗಿಲೆ 3, 9, 3 1 3, 3 3 9 ಅಂದರೆ 1 ಭಾಗಿಲೆ 3. ಈಗ ಲಾಸ್ಟ್ 8 ಭಾಗಿಲೆ 24, 8 1 8, 8 3 24, 3 ಸೇಮ್ ಬಂತು. ಅದಕ್ಕಾಗಿ a1 ಭಾಗಿಲೆ a2 ಸಮ b1 ಭಾಗಿಲೆ b2, ಇನ್ನೊಂದು c1 ಭಾಗಿಲೆ c2 same ಇತ್ತು ಅಂದರೆ ಇದು ಏನಾಗಿರುತ್ತೆ? ಐಕ್ಯಗೊಳ್ಳುವ ರೇಖೆಗಳು. ಇದು ಆರನೇ ಪ್ರಶ್ನೆ. ನೆಕ್ಸ್ಟ್ ಏಳನೇ ಕ್ವಶನ್, x minus y plus 1 ಸಮನಾಗಿದೆ 0 ಮತ್ತು 3x plus 2y minus 12. ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳು ಮತ್ತು ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ವಲಯವನ್ನು ಛಾಯೆಗೊಳಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇದನ್ನೇ ಮತ್ತೆ ನಾವು ಚೇಂಜ್ ಮಾಡ್ತೀವಿ. x minus y plus 1 ಇದ್ದಿದ್ದು -1 ಆಗುತ್ತೆ. ಈ ಸೈಡ್ನು ಅದೇ ರೀತಿ 3x plus 2y minus 12 ಇದ್ದಿದ್ದು ಪ್ಲಸ್ 12 ಆಗುತ್ತೆ. ಇದನ್ನು ಡೈರೆಕ್ಟಾಗಿ ನಾನು ಈ ರೀತಿ ಮಾಡ್ಬೋದು. ಆಮೇಲೆ ಇಲ್ಲೇ ನಾವು ಇಲ್ಲಿನೂ ನಾನು ಏನು ಇಟ್ಕೋತೀನಿ, 0, ಇಲ್ಲಿ ಮೈನಸ್ನಲ್ಲಿ ವಾಯ್ ಇದೆ, ಅದಕ್ಕಾಗಿ ನಾವೇನು ಮಾಡ್ತೀವಿ -1 ಇಟ್ಕೋತೀನಿ. ಆಮೇಲೆ ಈ ಸೈಡ್ 2ರಿಂದ 12 ಹೋಗುತ್ತೆ, ಅಂದರೆ ಇದು 0 ಮಾಡಬೇಕಾದ್ರೆ ನಾನು ಎಕ್ಸ್ನ ಬೆಲೆ 0 ಇಟ್ಕೋತೀನಿ, 3 0 0 ಆಗುತ್ತೆ. ಆಮೇಲೆ 2ರಿಂದ ಭಾಗ ಹೋಗಬೇಕಾದ್ರೆ ಸಮಸಂಖ್ಯೆ ತೊಗೋಬೇಕು, ಅದಕ್ಕಾಗಿ ಒಂದು ನಾನು ಸಮಸಂಖ್ಯೆಯನ್ನು ತೊಗೋತೀನಿ, ಅದು 2. ಇವಾಗ ಎಕ್ಸ್ನ ಬೆಲೆ 0 ಇತ್ತು ಅಂದರೆ ವೈನ ಬೆಲೆ -1, ಮೈನಸ್ ವೈನ ಬೆಲೆ -1 ಆಗುತ್ತೆ. ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ಅಂದರೆ ಎಕ್ಸ್ನ ವ್ಯಾಲ್ಯೂ 0 ಮೈನಸ್ ವೈ, ಈಗ 0 ಇತ್ತಂದರೆ ಇದ್ರ ಬೆಲೆ ಏನೂ ಇಲ್ಲ, ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್, ವೈನ ಬೆಲೆ 1. ಈಗ ಎಕ್ಸ್ನ ಬೆಲೆ -1 ಇತ್ತು ಅಂದರೆ ಈ ರೀತಿ ಇದೆ. ಈಗ ಎಕ್ಸ್ನ ಬೆಲೆ ನಾನೇನು ಇಟ್ಕೊಂಡಿದ್ದೀನಿ, -1 ಇಟ್ಕೊಂಡಿದ್ದೀನಿ, ಅಂದರೆ -1 -1 ಇದ್ದಿದ್ದು ಏನಾಗುತ್ತೆ ಇಲ್ಲಿ +1, ಹೌದಾ? ಅಂದರೆ ಇಲ್ಲಿ ಇವಾಗ ಮೈನಸ್ ವೈ ಏನಾಗಿರುತ್ತೆ 0. ಈಗ ಮೈನಸ್ ನಾವು ಕಾಮನ್ ತೊಗೊಂಡ್ರು ಈ ಸೈಡ್ ತೊಗೊಂಡ್ರು ಏನಾಗಿರುತ್ತೆ, ಇದು -0 ಆಗಿಬಿಡುತ್ತೆ. ಮೈನಸ್ ಇರಲಿ ಪ್ಲಸ್ ಇರಲಿ ಅದು 0 ಏನಾಗಿರುತ್ತೆ, 0ನೇ ಇರುತ್ತೆ, ಅದಕ್ಕಾಗಿ ಇದು ಏನಾಗಿರುತ್ತೆ 0. ಇಲ್ಲಿ 3x + 2y ಸಮನಾಗಿದೆ 12. ಇಲ್ಲಿ ನಾವು ಎಕ್ಸ್ನ ಬೆಲೆ 0 ಇಟ್ಕೊಂಡ್ರೆ 3 0 0 ಆಗುತ್ತೆ, ಹೌದಾ? ಉಳಿತು 2y ಭಾಗಿಲೆ ಸಮನಾಗಿದೆ 12. ಈಗ 0ನೇ ಉಳಿತು, ಅದಕ್ಕಾಗಿ ನಾವು ಈ ಡೈರೆಕ್ಟಾಗಿ ಇಲ್ಲಿ ಬರುತ್ತೀವಿ. ಅಂದರೆ ವಾಯ್ನ ಬೆಲೆ ಏನಾಗಿರುತ್ತೆ, ಗುಣಾಕಾರ ಇದ್ದಿದ್ದು ಭಾಗಾಕಾರ 2 6 12, ಅಂದರೆ ವಾಯ್ನ ಬೆಲೆ ಬಂತು 6. ಇದೇ ರೀತಿಯಾಗಿ ನಾವು ಈ 0 ಜಾಗದಲ್ಲಿ ಎಕ್ಸ್ನ ಜಾಗದಲ್ಲಿ 2 ಇಟ್ಕೊಂಡ್ರೆ ಏನಾಗುತ್ತೆ, 3 2 6, 2y ಸಮನಾಗಿದೆ 12. ಈಗ ಪ್ಲಸ್ 6 ಇದ್ದಿದ್ದು ಈ ಸೈಡ್ ಬಂದರೆ ಏನಾಗುತ್ತೆ -6, 12ರಲ್ಲಿ 6 ಹೋಯಿತು ಅಂದರೆ 6, ಗುಣಾಕಾರ ಇದ್ದಿದ್ದು ಭಾಗಾಕಾರ 6, 2 3 6, ವಾಯ್ನ ಬೆಲೆ ಬಂತು 3. ಈ ರೀತಿಯಾಗಿ ಮಾಡಿದ್ಮೇಲೆ ಮತ್ತೆ ನಾವು ಈ ರೀತಿಯ ಒಂದು ಗ್ರಾಫ್ ಮಾಡ್ಕೋತೀವಿ. ಇಲ್ಲಿ ಮೈನಸ್ನಲ್ಲಿದೆ, ಅದಕ್ಕಾಗಿ ನಾವು ಮೈನಸ್ನಲ್ಲಿನೂ ಇಟ್ಟಿದ್ವಿ. ಈಗ ಫಸ್ಟ್ ಬಾಕ್ಸ್ ನೋಡ್ರಿ, 0 1 ಅಂದರೆ ಎಕ್ಸ್ನಲ್ಲಿ 0, ವೈನಲ್ಲಿ 1 ಅಂದರೆ ಇಲ್ಲೊಂದು ಪಾಯಿಂಟ್. ಇಲ್ಲಿ ಎಕ್ಸ್ನಲ್ಲಿ -1 ಅಂದರೆ ಈ ಲೈನ್ ಮೇಲೆ -1 ಇಲ್ಲೊಂದು ಬರುತ್ತೆ, 0ನೇ ಇದೆ ವಾಯ್ ಅಂದರೆ ಇದೇ ಪಾಯಿಂಟ್ ಮೇಲೆ ಇನ್ನೊಂದು. ಇವಾಗ ಎರಡನ್ನು ನಾವು ಜಾಯಿನ್ ಮಾಡ್ತೀವಿ ಈ ರೀತಿಯಾಗಿ. ಜಾಯಿನ್ ಮಾಡಿದ ಮೇಲೆ ಇವಾಗ ನಾವು ನೆಕ್ಸ್ಟ್ ಬಾಕ್ಸನ್ನು ನೋಡ್ತೀವಿ. 0 6 ಅಂದರೆ ಇಲ್ಲೊಂದು, ವಾಯ್ನ ಬೆಲೆ 6, 2 3 ಅಂದರೆ ಎಕ್ಸ್ನ ಬೆಲೆ 2, ವಾಯ್ನ ಬೆಲೆ 3 ಅಂದರೆ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಇವೆರಡನ್ನು ನಾವು ಜಾಯಿನ್ ಮಾಡ್ತೀವಿ ಈ ರೀತಿಯಾಗಿ. ಇಲ್ಲಿ ನಾವು ಇದು ಬಂತು 2 3, ಇಲ್ಲಿ ಬಂತು 0 6, ಆಮೇಲೆ ಇಲ್ಲಿ 0 1, ಇಲ್ಲಿ -1 0 ಈ ರೀತಿಯಾಗಿ. ಈಗ ನಮ್ಮ ಆನ್ಸರ್ ಏನು ಬಂತು ಅಂದರೆ 2 ಮತ್ತು 3, ಅಂದರೆ ಎಕ್ಸ್ನ ಬೆಲೆ 2, ವಾಯ್ನ ಬೆಲೆ 3. ಇದು ನಮ್ಮ ಆನ್ಸರ್ ಆಯಿತು. ಇವಾಗ ಇದೊಂದು ತ್ರಿಭುಜ ಬಂದಿದೆ, ಹೌದಾ? ಇದೇ ತ್ರಿಭುಜವನ್ನು ಅವ್ರು ಶೇಡ್ ಮಾಡು ಅಂತ ಹೇಳಿದ್ದಾರೆ. ಈ ರೀತಿ ನಾವು ಶೇಡಿಂಗನ್ನು ಮಾಡ್ಬೋದು. ಇದು 7th question, ಈ ಅಭ್ಯಾಸದ ಲಾಸ್ಟ್ ಕ್ವಶನ್. ನೆಕ್ಸ್ಟ್ ಅಭ್ಯಾಸವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ.